ಸರ್ಕಾರ ಪತನವಾಗುತ್ತೆ, ಕಾದು ನೋಡಿ. ರಿಪಬ್ಲಿಕ್ ಕನ್ನಡದಲ್ಲಿ BY Vijayendra exclusive ಮಾತುಕತೆ. valmiki nigam ಹಗರಣದಿಂದ ಸಿಎಂ ರಾಜೀನಾಮೆ ಕೊಡ್ತಾರಾ, ಸಿದ್ದರಾಮಯ್ಯ ರಾಜೀನಾಮೆ ನೀಡಲಿದ್ದಾರೆ ಅಂತ ವಿಜಯೇಂದ್ರ ಹೇಳಿದ್ದಾರೆ. ಹಾಗಾದ್ರೆ ರಾಜಕೀಯದಲ್ಲಿ ಮಹತ್ವ ಪಡೆದುಕೊಳ್ತಾ ಇದೆ ಈ BY Vijayendra ಅವರ ಹೇಳಿಕೆ.
ಸರ್, ಈಗ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಸಂದರ್ಭ 5 ಜನ ಸಚಿವರು ತುರ್ತು ಪತ್ರಿಕಾಗೋಷ್ಠಿ ನಡೆಸಿದ್ರು, ಸಿಎಂ ಪರವಾಗಿ ಮಾತಾಡಿದ್ರು, ಮತ್ತೊಂದು ಕಡೆ ಸರ್ಕಾರ ಬೀಳಿಸುವಂತ ಯತ್ನ ಆಗ್ತಾ ಇದೆ ಅಂದ್ರೆ ಏನ್ ಹೇಳ್ತೀನಿ ನಿಮ್ಗೆ ರಿಯಾಕ್ಷನ್?
ನೋಡ್ರಿ, ಸರ್ಕಾರ ಬೀಳ್ಸೋ ಪ್ರಯತ್ನ ನಾವಲ್ಲ, ಈ ಸರ್ಕಾರ ತಗಲಾಕೊಂಡಿದ್ದಾರೆ. ಮುಖ್ಯಮಂತ್ರಿಗಳು ಆದಿಯಾಗಿ ಎಲ್ಲರೂ ಕೂಡ ಈ ಹಗರಣದಲ್ಲಿ ತಗಲಾಕೊಂಡಿದ್ದಾರೆ. ರಾಜೀನಾಮೆ ಕೊಡಲೇಬೇಕಾದಂಥ ಪರಿಸ್ಥಿತಿ ಈಗಾಗಲೇ ನಿರ್ಮಾಣ ಆಗಿದೆ,
ಮುಖ್ಯಮಂತ್ರಿ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಬರುತ್ತಾ?
ಬಂದಾಗಿದೆ ಪರಿಸ್ಥಿತಿ ಬರೋದಲ್ಲ, ಈಗಾಗಲೇ ಪರಿಸ್ಥಿತಿ ಬಂದಾಗಿದೆ. ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಈಗಾಗಲೇ.
ಸದನದಲ್ಲಿ ಸರಿಯಾಗಿ ಉತ್ತರ ಕೊಡ್ಲಿಲ್ಲ ಅನ್ನೋದು ನಿಮ್ಮ ಆರೋಪ, ಅಂದ್ರೆ ಡೆತ್ ನೋಟ್ನ ತಿರುಚಿದ್ರು ಅಂತ ಏನ್ ಸರ್?
ಸರಿಯಾಗಿ ಉತ್ತರ ಒಂದ್ ಕಡೆ ಡೆತ್ ನೋಟಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಪ್ರಮುಖ ಇರ್ತಕ್ಕಂಥ ಅಂಶವನ್ನ ಬಿಟ್ಟು ಯಾವ ಕಾರಣಕ್ಕೋಸ್ಕರ ಬಿಟ್ಟರು, ಅವ್ರಿಗೆ ಬೇಕಾಗಿರ್ತಕ್ಕಂಥ ರಾಜಕಾರಣನ ಪ್ರೊಟೆಕ್ಟ್ ಮಾಡ್ಕೊಂತ ಕೆಲಸ ಮುಖ್ಯಮಂತ್ರಿಗಳೇ ಮಾಡಿದ್ದಾರೆ. ಹಾಗಾಗಿ ಇವತ್ತು ಅದ್ರ ವಿರುದ್ಧ ನಾವು ಹೋರಾಟವನ್ನು ಮಾಡಿದ್ದಾರೆ.
ಸರ್ಕಾರ ಬೀಳಿಸುವಂತ ಯತ್ನ ಆಗ್ತಾ ಇದೆ ಅನ್ನುವಂಥದ್ದು ಸಚಿವರದು. ಸರ್ಕಾರ ಬೀಳಿಸುವಂತ ಯತ್ನ
ಸರ್ಕಾರ ಅದಾಗೆ ಬೀಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಆಗ್ಲೇ,
ಬೀಳುತ್ತಾ? ಸರ್ಕಾರ ಬೀಳುತ್ತಾ?
ಕಾದ್ ನೋಡಿ ನೀವು.
ವಿಜೇಂದ್ರ ಅವರ ಹೇಳಿಕೆ ಒಂದು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಸರ್ಕಾರ ಬೀಳುವ ಹಂತಕ್ಕೆ ಬಂದಿದೆ ಕಾದ್ನೋಣ ಅಂತ ಹೇಳುವ ಮೂಲಕ ಒಂದು ಸ್ಫೋಟಕ ಟ್ವಿಸ್ಟ್ ಅನ್ನ ಕೊಟ್ಟಿರುವಂಥದ್ದು, ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಕಾದ್ ನೋಡಬೇಕು ಈ ಪ್ರಕರಣ ಎಲ್ಲೆಲ್ಲಿ ಹೋಗುತ್ತೆ ಅಂತ. ಕ್ಯಾಮರಾ ಪರ್ಸನ್ ಮಧು ಜೊತೆ ವಿಜಯ್ ಚಂದ್ರ, ರಿಪಬ್ಲಿಕ್ ಟಿವಿ, ಬೆಂಗಳೂರು.
ನೀರಿನ ಹರಿವು, ಒಳಹರಿವು ಹೆಚ್ಚಾಗುತ್ತೆ ಕಾವೇರಿ ನದಿದು. ಆಗ ಮತ್ತಷ್ಟು ನೀರು ಈ ಕಡೆ ಬರುವಂಥ ಸಾಧ್ಯತೆ ಕಂಡು ಬರ್ತಾ ಇದೆ. ಒಟ್ಟಾರೆ ಹೇಳ್ಬೇಕಂತ ಹೇಳಿದ್ರೆ ಒಂದು ವಾರಗಳಿಂದ ಕೊಡಗು ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ಅದರಿಂದ ಸಾಕಷ್ಟು ಆತಂಕ ಎದುರಾಗಿದೆ. ಕೆಲವು ಜನರು ಸಂಕಷ್ಟ ಕೂಡ ಸಿಲುಕಿಕೊಂಡಿದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, ರಿಪಬ್ಲಿಕ್ ಕನ್ನಡ, ಕೊಡಗು.
ರೈಟ್, ಕೊಡಗಿನ ಕುಶಾಲನಗರದಲ್ಲಿ ಯಾವ ರೀತಿ ಬಡಾವಣೆಗೆ ನೀರು ನುಗ್ಗಿದೆ ಅನ್ನೋದನ್ನ ನೋಡ್ತಾ ಇದ್ರ ಜಿಲ್ಲಾಡಳಿತ ಎಚ್ಚೆತ್ಕೊಂಡು ಈಗಲೇ ಜನಗಳನ್ನ ಸ್ಥಳಾಂತರ ಮಾಡಿಸಬೇಕು ಅಥವಾ ನೀರನ್ನ ಖಾಲಿ ಮಾಡಿಸಬೇಕು.
ಸರ್, 3 ವರ್ಷ ಬಂದಿದೆ ಸರ್. 2018, 19, 20 ಬಂದಿದೆ. 21ನಲ್ಲಿ ಇದಕ್ಕಿಂತ ಜಾಸ್ತಿ ಬಂದಿತ್ತು. 22ನಲ್ಲಿ ಪೋರ್ಟಿಕೋಗೆ ಬಂದಿತ್ತು. ಪೋರ್ಟಿಕೋಗೆ ಬಂದು ಕಡಿಮೆ ಆಯಿತು ಸರ್. ಈ ವರ್ಷ ಬಂದಿದೆ ಸರ್, ಏನಾಗುತ್ತೋ ಗೊತ್ತಿಲ್ಲ. ಆ್ಯಕ್ಚುಲಿ ಸ್ವಲ್ಪ ಕೆಲಸ ಮಾಡಿದರು, ಬಟ್ ಅವ್ರು ಲೇಟಾಗಿ ಸ್ಟಾರ್ಟ್ ಮಾಡಿದರು. ಜೂನಲ್ಲಿ ಮಳೆ ಇಟ್ಕೊಂಡಾಗ ಕೆಲಸ ಮಾಡಿದರು. ತಡೆಗೋಡೆ ಅಲ್ಲ ಸರ್, ಡ್ರೈನೇಜು ಏನೋ ವಾಲು, ರಿಟರ್ನ್ ವಾಲು ಏನೇನೋ ಮಾಡ್ತೀವಿ ಅಂತ ಹೇಳಿದರು. ಅವ್ರಿಗೆಲ್ಲ ಕುವೆಂಪು ಬಡಾವಣೆ ಅವ್ರಿಗೆಲ್ಲ.
ಕಪಿಲಾ ನದಿ ನೆರೆಯಿಂದ ದೇಗುಲಗಳು ಜಲಾವೃತವಾಗ್ಬಿಟ್ಟಿದ್ದಾವೆ. ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಕಪಿಲೆ. ನಂಜನಗೂಡಿನ ಅಯ್ಯಪ್ಪ ಸ್ವಾಮಿ ದೇವಾಲಯ ಜಲಾವೃತ ಆಗಿದೆ. ಕಪಿಲಾ ನದಿಯ ಸ್ನಾನಘಟ್ಟ ಮುಡ್ಡಿಕಟ್ಟೆ ಮುಳುಗಡೆ ಆಗುವಂತಹ ಪರಿಸ್ಥಿತಿ ನೆರೆಯಿಂದಾಗಿ. ರಾಷ್ಟ್ರೀಯ ಹೆದ್ದಾರಿ 766 ಬಂದ್ ಆಗಿದೆ. ತಮಿಳುನಾಡು ಕೇರಳಕ್ಕೆ ಸಂಪರ್ಕ ಕಲ್ಪಿಸುವ ಈ ರಸ್ತೆ ಕಟ್ಟಾಗಿದೆ.
ಕಬಿನಿ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಈಗಾಗಲೇ ಜಲಾಶಯದಿಂದ 70,000 ಕ್ಯೂಸೆಕ್ಸ್ ನೀರು ಬಿಡ್ತಾ ಇರೋ ಹಿನ್ನೆಲೆಯಲ್ಲಿ ನಂಜನಗೂಡಿನ ಕಪಿಲಾ ನದಿ ಮೈದುಂಬಿ ಹರಿತಾ ಇದೆ. ನಾನೀಗ ಸದ್ಯ ಮೈಸೂರು ಜಿಲ್ಲೆಯ ದಕ್ಷಿಣ ಕಾಶಿಯಲ್ಲಿ ಕರೆಯಲ್ಪಡುವಂತಹ ನಂಜನಗೂಡಲ್ಲಿದ್ದೇನೆ. ನಂಜನಗೂಡಿನ ಕಪಿಲಾ ನದಿ ಈಗ ಮೈದುಂಬಿ ಹರಿತಾ ಇದೆ. ಸಾಕಷ್ಟು ರಭಸವಾಗಿ ನೀರು ನುಗ್ತಾ ಇರುವಂಥದ್ದು. ಈಗಾಗಲೇ 70,000 ಕ್ಯೂಸೆಕ್ಸ್ ನೀರು ಬಿಟ್ಟ ಕಾರಣಕ್ಕಾಗಿ ಈಗಾಗಲೇ ರಾಷ್ಟ್ರೀಯ ಹೆದ್ದಾರಿ 766 ಸಂಪೂರ್ಣವಾಗಿ ಬಂದಾಗಿದೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಎರಡು ರಾಜ್ಯಗಳಿಗೆ, ಕೇರಳ ಮತ್ತು ತಮಿಳುನಾಡಿಗೆ ಹೋಗುವಂತಹ ರಸ್ತೆ ಕೂಡ ಸಂಪರ್ಕ ಕಟ್ಟಾಗಿರುವಂಥದ್ದು. ಜೊತೆಗೆ ನಂಜನಗೂಡಿನ ಏನು ಸ್ನಾನಘಟ್ಟ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಜೊತೆಗೆ ಈಗಾಗಲೇ ಏನು ನೀರಿಗೆ ಸ್ನಾನ ಮಾಡೋದಕ್ಕೆ ಯಾರು ಇಳಿಬಾರ್ದು ಅಂತೇಳಿ ಈಗಾಗಲೇ ಮುಂಜಾಗ್ರತಾ ಕ್ರಮವಾಗಿ ಸಾಕಷ್ಟು ಬ್ಯಾರಿಕೇಡ್ಗಳನ್ನು ಹಾಕಿ ಈಗಾಗಲೇ ಇಲ್ಲಿಗೆ ಬರುವಂಥವ್ರಿಗೆ ನಿಷೇಧವನ್ನು ಹೇರಲಾಗಿದೆ. ಜೊತೆಗೆ ಏನು ಇಲ್ಲಿ ಹಣ್ಣು ಕಾಯಿ ಮಾರ್ತಾ ಇದ್ದಂತಹ ಅಂಗಡಿಗಳು ಕೂಡ ಸಂಪೂರ್ಣವಾಗಿ ನೀರಿನಿಂದ ಮುಳುಗಡೆ ಆಗಿರುವಂಥದ್ದು. ಇನ್ನು ಪಕ್ಕದಲ್ಲಿರುವಂತಹ ಏನು ಮುಡಿ ಮಾಡುವಂತಹ ಜಾಗ ಕೂಡ ಈಗ ಸಂಪೂರ್ಣವಾಗಿ ನೀರಿನಿಂದ ಮುಳುಗಡೆ ಆಗಿರೋ ಕಾರಣಕ್ಕಾಗಿ ಆ ಮುಡಿ ಮಾಡುವಂತಹ ಸ್ಥಳವನ್ನು ಕೂಡ ಬೇರೆಡೆಗೆ ಸ್ಥಳಾಂತರ ಮಾಡಲಾಗಿದೆ. ಜೊತೆಗೆ ಆ ಸ್ನಾನಘಟ್ಟದ ಪಕ್ಕದಲ್ಲಿರುವಂತಹ ಅಯ್ಯಪ್ಪ ಸ್ವಾಮಿ ದೇವಾಲಯಕ್ಕೂ ಕೂಡ ಈಗಾಗಲೇ ಜಲ ದಿಗ್ಬಂಧನ ಆಗಿರುವಂಥದ್ದು. ಸಂಪೂರ್ಣವಾಗಿ ಆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ನೀರು ನುಗ್ಗಿರೋ ಕಾರಣಕ್ಕಾಗಿ ದೇವಾಲಯ ಕೂಡ ಬಂದ್ ಮಾಡಲಾಗಿದೆ. ಈಗಾಗಲೇ ನಂಜನಗೂಡಿನ ತಗ್ಗು ಪ್ರದೇಶಗಳಲ್ಲಿ ಈಗಾಗಲೇ ಪ್ರವಾಹದ ಭೀತಿ ಎದುರಾಗಿದೆ. ಜೊತೆಗೆ ಈಗಾಗಲೇ 16 ಕಲ್ಲಿನ ಮಂಟಪ ಇರ್ಬೋದು, ಪರಶುರಾಮನ ದೇವಸ್ಥಾನ ಇರ್ಬೋದು, ಎಲ್ಲವೂ ಕೂಡ ನೀರಿನಿಂದ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂಥದ್ದು. ನೀವೀಗ ನೋಡ್ತಾ ಇರುವಂತಹ ದೃಶ್ಯ ಇದು ಕಪಿಲಾ ನದಿ. ಕಪಿಲಾ ನದಿಯ ನಂಜನಗೂಡು ದೇವಾಲಯ ಮುಂಭಾಗದಲ್ಲಿರುವಂತಹ ಹರಿಯುವಂತಹ ನದಿ ಇದು. ಸಾಕಷ್ಟು ವೇಗವಾಗಿ ಮತ್ತು ಬೋರ್ಗರದಿಂದ ಈಗಾಗಲೇ ಹರಿದು ಹೋಗ್ತಾ ಇರುವಂಥದ್ದು. ಸುಮಾರು 70,000 ಕ್ಯೂಸೆಕ್ಸ್ ನೀರು ಬಿಟ್ಟರ ಕಾರಣಕ್ಕಾಗಿ ಸಾಕಷ್ಟು ಪ್ರವಾಹದ ಭೀತಿ ಎದುರಾಗಿದೆ. ಇಲ್ಲೂ ಕೂಡ ಸಾಕಷ್ಟು ಮಳೆ ಆಗುವಂತಹ ನಿರೀಕ್ಷೆ ಇದೆ. ಸೊ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಹೊರಬಿಟ್ಟಲ್ಲಿ ಮತ್ತಷ್ಟು ನಂಜನಗೂಡಿನ ತಗ್ಗು ಪ್ರದೇಶಗಳಿಗೂ ಕೂಡ ನೀರು ನುಗ್ಗುವಂತಹ ಸಾಧ್ಯತೆ. ಸೊ ಹೀಗಾಗಿ ಸಾಕಷ್ಟು ಮುಂಜಾಗ್ರತೆಗಳ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತೇಳಿ ಈಗಾಗಲೇ ಜಿಲ್ಲಾಡಳಿತ ಕೂಡ ಸಾಕಷ್ಟು ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಂಡಿದೆ. ಒಟ್ಟಾರೆ ಹೇಳೋದಾದ್ರೆ ಏನು ಕಪಿಲಾ ನದಿ ಮೈದುಂಬಿ ಹರಿತಾ ಇದೆ. ಸಾಕಷ್ಟು ಪ್ರವಾಹದ ಭೀತಿ ಕೂಡ ಈಗ ನಂಜನಗೂಡಿನಲ್ಲಿ ಎದುರಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವರಳ್ಳಿ, Republic Kannada, ಮೈಸೂರು.
ಕರಾವಳಿ ಭಾಗದಲ್ಲೂ ಕೂಡ ಮಳೆ ಮುಂದುವರೆದಿದೆ. ಮಳೆಯ ಅಬ್ಬರಕ್ಕೆ ಜನಜೀವನ ದುಸ್ತರ ಆಗಿಬಿಟ್ಟಿದೆ. ಮಂಗಳೂರು ಹೊರವಲಯದ ಆದ್ಯಪಾಡಿ ಜಲಾವೃತವಾಗಿದೆ. ನೀರಿನಲ್ಲಿ ಕೃಷಿ ಭೂಮಿ ಮುಳುಗಡೆ ಆಗಿದೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ ದೋಣಿ ಮೂಲಕವೇ ಸಂಚರಿಸೋ ಪರಿಸ್ಥಿತಿ. ಇಲ್ಲಿ ನಡ್ಕೊಂಡು ಹೋಗಕ್ಕೆ ಆಗಲ್ಲ, ಇಡೀ ಊರು ಕೆರೆ ಆಗಿದೆ. ಅಂಥ ಪರಿಸ್ಥಿತಿ ಮಂಗಳೂರಿನ ಹೊರವಲಯದಲ್ಲಿ ಉಂಟಾಗಿದೆ. ನೋಡಿ ಎಷ್ಟರ ಮಟ್ಟಿಗೆ ಆಸ್ if ಇದೇ ಒಂದು ದೊಡ್ಡ ಕೆರೆ ಅನ್ನೋ ಹಂಗೆ ನೀರು ತುಂಬಿಕೊಂಡ್ಬಿಟ್ಟಿದೆ. ಇದು ಕೃಷಿ ಭೂಮಿ ಪ್ರದೇಶ.
ಮಂಗಳೂರು ಹೊರವಲಯದ ಆದ್ಯಪಾಡಿಯಲ್ಲಿ ಜಲಾವೃತವಾಗಿರುವ ಕಾರಣವಾಗಿ ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರಾಣಿಗಳಿಗೂ ಕೂಡ ಸಮಸ್ಯೆ ಆಗ್ತಾ ಇರುವಂಥದ್ದು. ನೀವೀಗ ದೃಶ್ಯದಲ್ಲಿ ನೋಡ್ಬೋದು, ಸುತ್ತಲೂ ನೀರು ಇರುವಂತಹ ಜಲಾವೃತ ಆಗಿರುವಂಥದ್ದು, ನಡುವೆ ಏನು ದನದ ಹಟ್ಟಿ ಇರುವಂಥದ್ದು. ಏನಾದರೂ ನೀರಿನ ಮಟ್ಟ ಮತ್ತಷ್ಟು ಏರಿಕೆ ಆದಲ್ಲಿ ಆ ಹಟ್ಟಿಯ ಮುಳುಗಡೆ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಬಹಳಷ್ಟು ಅಂದ್ರೆ ಮನೆಯವರು ಆ ಭಾಗದಲ್ಲಿ ಮನೆ ಇದೆ, ನಡುವಲ್ಲಿ ಈ ರೀತಿಯಾಗಿ ಹಟ್ಟಿ ಮಾಡಿಕೊಂಡಿದ್ದಾರೆ. ಈ ಹಟ್ಟಿಯ ಸುತ್ತಲೂ ಕೂಡ ಈ ರೀತಿಯಾಗಿ ಜಲಾವೃತ ಆಗಿರುವಂಥದ್ದು. ಇದರಿಂದ ಬಹಳಷ್ಟು ಕಷ್ಟ ಆಗ್ತಾ ಇದೆ. ಅಂದ್ರೆ ದನವನ್ನು ಕೂಡ ಮತ್ತೊಂದು ಕಡೆ ಸಾಗಿಸುವುದಕ್ಕೂ ಕಷ್ಟ, ಮತ್ತೊಂದು ಕಡೆ ನೀರಿನ ಮಟ್ಟ ಏರಿಕೆ ಆದ್ರೆ ಏನು ಮಾಡಲಾಗಂತ ಪರಿಸ್ಥಿತಿ ಕೂಡ ಇದೆ. ಈ ಭಾಗದಲ್ಲಿ ಇದೇ ರೀತಿಯಾದಂಥ ಸಮಸ್ಯೆ ಪ್ರತಿ ವರ್ಷ ಕೂಡ ಇರುವಂಥದ್ದು. ಅಂದ್ರೆ ಡ್ಯಾಮಿನ ಕಾರಣವಾಗಿ, ಅವೈಜ್ಞಾನಿಕವಾಗಿ ಡ್ಯಾಮ್ ನಿರ್ಮಾಣ ಮಾಡಿದಂಥ ಕಾರಣವಾಗಿ ಈ ರೀತಿಯಾಗಿ ನೀರು ನಿಂತು ಒಂದು ಕಡೆಯಲ್ಲಿ ಏನು ಜನರಿಗೂ ಕೂಡ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಹೋಗುವುದು ಸಮಸ್ಯೆ, ಕೃಷಿ ಭೂಮಿ ಕೂಡ ನಾಶವಾಗ್ತಾ ಇದೆ. ಜೊತೆಗೆ ಈ ರೀತಿಯಾಗಿ ಜಾನುವಾರು ಅಂದ್ರೆ ಹಟ್ಟಿಯಿಂದ ಜಾನುವಾರನ್ನು ಕೂಡ ಮತ್ತೊಂದು ಕಡೆ ಸಾಗಿಸುವುದು ಕೂಡ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ. ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು, ಅಡಿಕೆ ತೋಟದ ನಡುವೆ ಯಾವ ರೀತಿಯಾಗಿ ನೀರು ನಿಂತಿದೆ ಅಂದ್ರೆ ಅಡಿಕೆ ತೋಟದ ಮೇಲ್ಭಾಗದವರೆಗೂ ಕೂಡ ನೀರು ನಿಂತಿರುವಂಥದ್ದು. ಕೆಲವೊಂದು ಮರಗಳು ಕೂಡ ಇದರಿಂದಾಗಿ ನೀರು ನಿಂತು ಉರುಳಿ ಬಿದ್ದಂತ ದೃಶ್ಯವನ್ನು ಕೂಡ ಗಮನಿಸಬಹುದು. ಈ ಹಿಂದೆಲ್ಲ ಉತ್ತಮವಾಗಿ ಈ ಭೂಮಿಯಲ್ಲಿ ಕೃಷಿ ಆಗ್ತಿತ್ತು, ಫಲವತ್ತತೆ ಬರ್ತಿತ್ತು, ರೈತರಿಗೂ ಕೂಡ ಒಳ್ಳೆ ಫಸಲು ಕೂಡ ಸಿಕ್ತಿತ್ತು. ಆದ್ರೆ ಈಗ ಸಂಪೂರ್ಣವಾಗಿ ಜಲಾವೃತಗೊಂಡಿರುವಂಥದ್ದು. ಆ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಜನ ಹೋಗುವುದಕ್ಕೆ ದೋಣಿಯನ್ನು ಅವಲಂಬಿಸಿರುವಂಥದ್ದು. ದೋಣಿ ಮೂಲಕವಾಗಿ ಈ ರೀತಿಯಾಗಿ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಜನರು ಹೋಗ್ತಾ ಇರೋದು. ಒಟ್ಟಿನಲ್ಲಿ ಆದ್ಯಪಾಡಿಯಲ್ಲಿ ಪ್ರತಿ ವರ್ಷ ಕೂಡ ಇದೇ ರೀತಿಯಂತಹ ಸಮಸ್ಯೆ ಇದೆ. ಜನರು ಇಲ್ಲಿನ ಈ ಭಾಗದ ಜನರು ಪ್ರತಿ ವರ್ಷ ಕೂಡ ಬೇಡಿಕೆ ಸಲ್ಲಿಸ್ತಾನೆ ಬಂದಿದ್ದಾರೆ. ಆದ್ರೆ ಪರಿಹಾರ ಮಾತ್ರ ಸಿಗ್ತಲ್ಲ. ಮುಂದಾದ್ರೂ ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಈ ಭಾಗದ ನಿವಾಸಿಗಳಿಗೆ ಒಂದು ಪರಿಹಾರ ಕಲ್ಪಿಸಬೇಕು. ಅಂದ್ರೆ ಅವೈಜ್ಞಾನಿಕ ಏನು ಕಾಮಗಾರಿಯಾಗಿ ಆ ಡ್ಯಾಮ್ ನಿರ್ಮಿಸಿದ್ರೆ ಅದನ್ನು ಒಂದು ಸರಿಪಡಿಸಬೇಕು, ನೀರು ಸರಾಗವಾಗಿ ಹೋಗುವಂತ ವ್ಯವಸ್ಥೆ ಮಾಡಬೇಕು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, Republic Kannada, ಮಂಗಳೂರು.
ಚಿಕ್ಕಮಗಳೂರಿನಲ್ಲೂ ಕೂಡ ಮಳೆರಾಯ ಅಬ್ಬರಿಸಿದ್ದಾನೆ. ಹೇಮಾವತಿ ಉಪಹಳ್ಳ ಸೋಮಾವತಿ ಹರಿವು ಹೆಚ್ಚಳ ಆಗಿದೆ. ಮನೆ ಹಾಗೂ ಕೃಷಿ ಜಮೀನಿಗೆ ರಸ್ತೆ ಇಲ್ಲದೆ ಪರದಾಡೋ ಹಂಗಾಗಿದೆ. ಕೊಟ್ಟಿಗೆಹಾರ ಹತ್ರ ಹಳ್ಳಕ್ಕೆ ಕಾಲು ಸಂಕ ನಿರ್ಮಾಣ ಮಾಡಿದ್ರು, ಆದ್ರೆ ಈಗ ಅಲ್ಲಿ ಕಾಲು ಸಂಕ ಇಲ್ಲ. ಹಳ್ಳ ದಾಟೋಕಾಗದೆ ಕೃಷಿಕರು ಪರದಾಡ್ತಾ ಇದ್ದಾರೆ.